ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮಗುಗೆ ಸಂದು ಅಂದರೆ ಏನು, ಸಂದು ಅಂದರೆ ಏನು, ಅದು ಏಕಾಗುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಂದು ಮಕ್ಕಳಲ್ಲಿ, ಎಳೆ ಮಕ್ಕಳಲ್ಲಿ ಸಂದು ಕಾಮನ್ನಾಗಿ ಆಗೇ ಆಗುತ್ತೆ. ಸಂದು ಅಂದರೆ ಏನು? ಮಕ್ಕಳಿಗೆ ಇವಾಗ ಫುಡ್ಡಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಆ ಮಗುಗೆ ಅದನ್ನು day by day, day by day ಅದು ಅದಕ್ಕೆ ಹೊಂದ್ಕೊಳ್ತಾ ಹೋಗುತ್ತೆ. ಆ ಹೊಂದ್ಕೊಳ್ಳೋ ಅಂಥ ದಿನಗಳು ಏನಿರುತ್ತೆ ಅದಕ್ಕೆ ಸ್ವಲ್ಪ ಟೈಮ್ ಅಂತ ತಗೊಳುತ್ತೆ. ಸೊ ನಾವು ತಿನ್ನೋ, ಬಾಣಂತಿ ತಿನ್ನೋಂಥ ಪದಾರ್ಥಗಳು ಯಾವುದಾದ್ರು ಒಂದು ಕಾಳು ಐಟಮ್ ಆಗಿರ್ಬೋದು, ಅದು ನಾವು ಎದೆ ಹಾಲು ಕುಡಿಸೋದ್ರಿಂದ ಮಗುಗೆ ಅದು ಹೋಗುತ್ತೆ, ಅದರ ಅಂಶನೂ ಸಹ ಸ್ವಲ್ಪ ಹೋಗುತ್ತೆ. ಹಾಗಾಗಿ ಮಗುಗೆ ಹೊಟ್ಟೆಯಲ್ಲಿ ಮಂದ ಆದಂಗೆ ಆಗುತ್ತೆ, ಅಂದರೆ ಅದು ಜೀರ್ಣಕ್ರಿಯೆ ಆಗೋದಿಲ್ಲ ಸರಿಯಾಗಿ. ಯಾವಾಗ ಮಗುಗೆ ಜೀರ್ಣಕ್ರಿಯೆ ಆಗೋದಿಲ್ವೋ ಆವಾಗ ಮಗುಗೆ ಆರೋಗ್ಯ ಸ್ವಲ್ಪ ಹದಗೆಡುತ್ತೆ. ಏನಾಗುತ್ತೆ, ಇಲ್ಲಿ ಒಂದು ಅದು ಬಾಡಿನಲ್ಲಿ ಜೀರ್ಣಕ್ರಿಯೆ ಆಗದೇ ಇದ್ದಾಗ ಅದು ಹೊರಗಡೆ ಬರುತ್ತೆ. ಒಂದು ಮಲ ಮೂತ್ರದ ಮೂಲಕ ಹೊರಗಡೆ ಹೋಗುತ್ತೆ, ಇಲ್ಲಾಂದರೆ ಅದು ವಾಂತಿಯ ಮೂಲಕ ಹೊರಗಡೆ ಬರುತ್ತೆ. ಇವೆರಡು ಕ್ರಿಯೆ ಮಗುನಲ್ಲಿ ಆಗುತ್ತೆ. ಸೊ ಮಗುಗೆ ಯಾವಾಗ ತುಂಬ ಭೇದಿ ಆಗ್ತಾ ಇರುತ್ತೆ ಮತ್ತು ಅದು ಮೋಷನು ತುಂಬ ಸ್ಮೆಲ್ ಬರುತ್ತೆ. ಸ್ಮೆಲ್ ಬರುತ್ತೆ ಅಂದರೆ ತೀರಾ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅದೊಂಥರ ಯೆಲ್ಲೋ ಕಲರ್, ಜಾಸ್ತಿ ಯೆಲ್ಲೋ ಕಲರ್ ಬರುತ್ತೆ. ಮತ್ತು ಅದು ಮಾಮೂಲಿ ಮೋಷನ್ ಥರ ಇರೋದಿಲ್ಲ, ಅದು ಮಾಮೂಲಿ ಮೋಷನ್ಗಿಂತ ಬೇರೆ ರೀತಿಯೇ ಇರುತ್ತೆ ತುಂಬ ಅದು. ಮತ್ತು ಮಗು ಹಾಲು ಕುಡ್ದಂತಹ ಮೋಷನು ಮಗುನು ಅದಕ್ಕೂ ಏನಂದರೆ ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇದ್ದಾಗ ಆಗೋ ಮೋಷನ್ಗಳು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದು ಡೈಲಿ ನಾವು ಮಗುಗೆ ಕ್ಲೀನ್ ಮಾಡ್ತಾ ಇರ್ತೀವಿ, ಮಗು ಮೋಷನ್ ಹೋಗೋದನ್ನ ನೋಡ್ತಾ ಇರ್ತೀವಿ ಅಂದರೆ ಅದು ನಮಗೆ ಬೇಗನೆ ಗೊತ್ತಾಗ್ಬಿಡುತ್ತೆ. ಇನ್ನೊಂದು, ಮಗು ಮಂಕಾಗುತ್ತೆ, ಮೊದಲಿದ್ದಂಗೆ ಆ್ಯಕ್ಟಿವ್ ಆಗಿ ಇರೋದಿಲ್ಲ, ಸಪ್ಪಗಿರುತ್ತೆ, ಯಾವಾಗಲೂ ಡಲ್ಲಾಗಿ, ಅದಕ್ಕೆ ಒಳಗಡೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅದು ಹಾಗಿರುತ್ತೆ. ಮತ್ತು ವಾಮಿಟ್ ಕೂಡ ಆಗುತ್ತೆ. ಕೆಲವೊಂದು ಮಕ್ಕಳಲ್ಲಿ ವಾಮಿಟ್ ಆಗುತ್ತೆ, ಕೆಲವೊಂದು ಮಕ್ಕಳಲ್ಲಿ ಲೂಸ್ ಮೋಷನ್ ಆಗುತ್ತೆ. ಸೊ ಯಾವುದಾದ್ರು ಬೇಕಾದರೂ ಆಗ್ಬೋದು. ಮತ್ತು ಮಗುವಿನ ಕಣ್ಣಿನ ರೆಪ್ಪೆ ಸ್ಟ್ರೈಟಾಗಿ ನಿಂತ್ಕೊಂಡಿರುತ್ತೆ. ಮತ್ತು ಕಿವಿ ಕೂಡ ತುಂಬಾ ಕೊರಿತಾ ಇರುತ್ತೆ. ಅದು ಕಿವಿ ಮುಟ್ಟಿದ್ರೆ ಸಾಕು, ಚಳಿ ಐಸ್ ಇದ್ದಂಗೆ ಕೊರಿತಾ ಇರುತ್ತೆ. ಸೊ ಇದೆಲ್ಲ ಆದಾಗ ಮಗುಗೆ ಸಂದಾಗಿದೆ ಅಂತ ಅರ್ಥ. ನನ್ನ ಮಗಳಿಗೆ, ಕೆಲವೊಂದು ಮಕ್ಕಳಿಗೆ ತಿಂಗಳ ತಿಂಗಳ ಆಗ್ತಾ ಇರುತ್ತೆ ಸಂದು, ಕೆಲವೊಂದು ಮಕ್ಕಳಿಗೆ ಒಂದು 6 ಮಂತು 3 ಮಂತ್ಸು ಆ ಥರ ಸಂದಾಗ್ತಾ ಇರುತ್ತೆ. ಅದು ಮಗು ಮೇಲೆ ಡಿಪೆಂಡು, ಮಗುವಿನ ಜೀರ್ಣಕ್ರಿಯೆ ಡಿಪೆಂಡು. ನನ್ನ ಮಗಳಿಗಂತೂ ತಿಂಗಳ ತಿಂಗಳ ಆಗ್ತಾಯಿತ್ತು. ಅವಳು ಸ್ವಲ್ಪ ವಾಮಿಟ್ ಮಾಡಿದ್ಲು ಅಂತಂದರೆ ಅವಳಿಗೆ ಸಂದಾಗಿದೆ, ನೆಕ್ಸ್ಟ್ ಅವಳು ಇನ್ನೇನು ತಿಂತಾಯಿಲ್ಲ. ಒಂದು ಸಲ ವಾಮಿಟ್ ಆಯಿತು ಅಂದರೆ ಅದು ಮತ್ತೆ ಪದೇ ಪದೇ ತಿಂದಿದ್ದೆಲ್ಲ ವಾಂತಿ ಆಗ್ಬಿಡ್ತಾಯಿತ್ತು. ಅವಳಿಗೆ ಸಂದು ಹಾಕ್ಸಿದ ತಕ್ಷಣ ಅದು ನಿಲ್ತಾಯಿತ್ತು. ನೆಕ್ಸ್ಟು ಸಂದು ಹಾಕಿದ್ದಾದ್ಮೇಲೆ ಒಂದು 5 ಸೆಕೆಂಡಲ್ಲಿ ಅವ್ರು ಅಲ್ಲಿ ಕುಂತೇ ಇರೋರು, ಆವಾಗಲೇ ಆ್ಯಕ್ಟಿವ್ ಆಗಿಬಿಟ್ಟಿರೋಳು ಅವಳು. ಕೆಲವೊಬ್ಬರು ಇದನ್ನು ಮೂಢನಂಬಿಕೆ ನಂಬಾರ್ದು ಅಂತ ಎಲ್ಲ ಹೇಳ್ತಾರೆ, ಅದು ನನ್ನ ಓನ್ ಎಕ್ಸ್ಪೀರಿಯೆನ್ಸು.
ಹಿಂದಿನ ಕಾಲದಲ್ಲಿ ಏನೇ ಮಾಡಿದ್ರು ಅದಕ್ಕೆ ಒಂದು ಸೈಂಟಿಫಿಕ್ ರೀಸನ್ನು ಕೂಡ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಅದು ನಮಗೆ ಗೊತ್ತಿಲ್ಲದೆ ನಾವು ಅದನ್ನು ಮೂಢನಂಬಿಕೆ ಮೂಢನಂಬಿಕೆ ಅಂತ ಇರ್ತೀವಿ. ಬಟ್ ನಾನು ನಂಬ್ತೀನಿ, ಯಾರು ನಂಬ್ತೀರೋ ಅವ್ರು ಮಾಡಿ. ಅದು ಯಾರು ನಂಬ್ತಾರೋ ಬಿಡ್ತಾರೋ ಅದು ಅವ್ರವ್ರ ಮೇಲೆ ಡಿಪೆಂಡು. ನಾನಂತೂ ನಂಬ್ತೀನಿ. ಇದು ನಾನು ನನ್ನ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಸಂದಿನ ಲಕ್ಷಣಗಳು. ನೆಕ್ಸ್ಟು ಸಂದಾದರೆ ಏನು ಮಾಡಬೇಕು? ಸಂದಾದ ನಂತರ ಅದನ್ನು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಅದು ನೆಕ್ಸ್ಟು ಸಂದು ಮೀರಿದ ಮೇಲೆ ಬಾಲಗ್ರಹ ಅಂತ ಇರುತ್ತೆ. ಆ ಬಾಲಗ್ರಹಕ್ಕೆ ಟರ್ನ್ ಆಗಿಬಿಡುತ್ತೆ. ನೀವು ಹಾಸ್ಪಿಟ್ಲಿಗೆ ಹೋದರೂ ಕೂಡ ಅದು ಏನು ಕ್ಯೂರ್ ಆಗೋದಿಲ್ಲ. ಅದು ನನಗೆ ಬಾಲಗ್ರಹ ಅಂದರೆ ಏನು ಅಂತ ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಫಸ್ಟು ಸಂದು ಆ ಥರ ಸಣ್ಣ ಸಣ್ಣ ಈ ಥರ ಸಂದಾದಾಗೇ ನೋಡಿಕೊಂಡು ಮಗುಗೆ ಸಂದನ್ನು ತೆಗೆಸ್ಬಿಡಿ, ಅದು ಬಾಲಗ್ರಹ ಆಗೋದಿಲ್ಲ. ಸಂದು ತೆಗೆಯೋದು ಹೇಗೆ? ಅದು ಒಬ್ಬೊಬ್ರ ಕೈಯಲ್ಲಿ ಹರಿಯುತ್ತೆ, ಒಬ್ಬೊಬ್ರ ಕೈಯಲ್ಲಿ ಹರಿಯೋದಿಲ್ಲ. ನನಗೆ ನಮ್ಮ ಅಜ್ಜಿ ಹೊರಗಿದ್ದ ಕೈಯಲ್ಲಿ ಹರಿತಾ ಇತ್ತು, ಎಲ್ಲರೂ ಅವ್ರ ಹತ್ರನೇ ಹಾಕಿಸ್ತಾಯಿದ್ರು. ಸೊ ನಾನು ಹಂಗೆ ಹಾಕಿಸ್ತಾಯಿದ್ದೆ. ನಿಮಗೂ ಹತ್ರ ಗೊತ್ತಿರುತ್ತೆ ಯಾರ ಕೈಯಲ್ಲಿ ಹರಿಯುತ್ತೆ ಚೆನ್ನಾಗಿ, ಯಾರು ತೆಗಿಯೋಕ್ಕೆ ಬರುತ್ತೆ ಚೆನ್ನಾಗಿ ಅಂತ ಗೊತ್ತಿರುತ್ತೆ. ಅವ್ರನ್ನ ಕರ್ಕೊಂಬಂದು ತೆಗೆಸಿ. ಆದರೂ ತೆಗೆಯೋದ್ರಲ್ಲೂ 3-4 ಥರ ವಿಧಾನ ಇರುತ್ತೆ. ಒಂದೊಂದು ಕಡೆ ಒಂದೊಂದು ಫೇಮಸ್ ಆಗಿರುತ್ತೆ. ಕೆಲವೊಬ್ಬರು ಕಪ್ಪು ಬಳೆ ತಗೊಂಡು ಮಗುವನ್ನ ಮೂರು ಕಡೆಯಿಂದ ನೇವಳಿಸ್ಬಿಟ್ಟು ಮೂರು ದಿಕ್ಕಲ್ಲೂ ನೇವಳಿಸಿ ಮಗುವಿಂದ ಮುಖದಿಂದ ಕೆಳಗಡೆಗೆ ನೀವಳಿಸ್ಬಿಟ್ಟು ಅದನ್ನು ಕಾಯಿಸಿ ಹಾಲನ್ನು ಎದ್ಬಿಟ್ಟು ಒಂದು ಒಳ್ಳೆ ತಗೊಂಡು ಆ ಒಳ್ಳೆಗೆ ಹಾಲು ಹಾಕ್ಬಿಟ್ಟು ಆ ಹಾಲಿಗೆ ಸುಟ್ಟಂಥ ಬಳೆನ ಆ ಹಾಲಿಗೆ ಅದ್ದಿ ಆ ಹಾಲನ್ನ ಕುಡಿಸ್ತಾರೆ, ಸಂದೋಗುತ್ತೆ ಅಂತ. ಕೆಲವೊಬ್ಬರು ಸಗಣಿ ಸಿಗೋ ಕಡೆ, ಹಳ್ಳಿ ಕಡೆ ಎಲ್ಲ ಕಾಮನಾಗಿ ಸಿಕ್ಕೇ ಸಿಗುತ್ತೆ, ಎಲ್ಲ ಕಡೆ ಸಿಟಿ ಸೈಡಲ್ಲೂ ಹಸುಗಳು ಇದ್ದೇ ಇರುತ್ತೆ, ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ. ಸ್ವಲ್ಪ ಸಗಣಿ ತೊಗೊಂಬಂದು ಅದನ್ನು ಮೂರು ಕಡೆ ದಿಕ್ಕಿಗೂ ನೀವುಳಿಸಿ, ಅದು ಸಾಯಂಕಾಲ ಟೈಮ್ ಮಾಡ್ತಾರೆ, ಮೂರು ಕಡೆ ದಿಕ್ಕಲ್ಲೂ ನೀವುಳಿಸಿ ಮುಖದಿಂದ ಕೆಳಗಡೆ ನೀವುಳಿಸಿ ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 3-4 ಕಾಳು ಮೆಣಸನ್ನ ಚೆಚ್ಬಿಟ್ಟು ಆ ಸಗಣಿ ಒಳಗಡೆ ಹಾಕಿ ಅದನ್ನು ನೀವು ಮೂರು ದಿಕ್ಕಲ್ಲೂ ನೀವುಳಿಸಿ ಮುಖದಿಂದ ಕಾಲ ಹತ್ರ ಒಂದು 3 ಸಲ ನೀವುಳಿಸ್ಬಿಟ್ಟು ಮಗುಗೆ ಒಂದು ಸ್ವಲ್ಪ ಸ್ಮೆಲ್ ಮೂಸು ನೋಡಿಸಿ, ಮೂಸು ನೋಡಿಸಿದಾದ್ಮೇಲೆ ಎಣ್ಗಾಲಿ ಇಟ್ಕೊಂಡಿರ್ತಾರೆ, ಅದನ್ನು ಕುತ್ತಿಗೆ ಭಾಗಕ್ಕೆ ಮತ್ತು ನೆತ್ತಿಗೆ ಮತ್ತು ಕಣ್ಣಿನ ಎರಡು ಕಣ್ಣಿಗೆ ಈ ಥರ, ಆಮೇಲೆ ಕೈಗೆ ಮತ್ತು ಕಿವಿಗೆ, ಕಾಲಿಗೆ, ಹೆಣ್ಮಕ್ಳಾದ್ರೆ ಎಡಗಾಲಿಗೆ, ಗಂಡು ಮಕ್ಕಳಾದ್ರೆ ಬಲಗಾಲಿಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಒಂದು ಗ್ಲಾಸಲ್ಲಿ ತೋಬೆಚ್ಚ ನೀರು ತೊಗೊಂಡು ಅದನ್ನು ಮಗುಗೆ ಚುಂಪಿಸಿ, ಏನು ಸಂದು ತೆಗಿತಾರಲ್ವ ಅವ್ರಿಗೆ ಸ್ವಲ್ಪ ಎಲೆ ಅಡಿಕೆ ಕೊಟ್ಟು ಕಳಿಸಿ, ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಸಹ ಇದ್ದರೆ ಕೊಟ್ಟು ಕಳಿಸಿ. ಇದು ನೆಕ್ಸ್ಟು ಬಾಲಗ್ರಹ ಆದರೆ ಮತ್ತು ನಿಮ್ಗೆ ಇದೆಲ್ಲ ಫೆಸಿಲಿಟಿ ಯಾವುದು ಸಹ ನೀವು ಸಂದು ತೆಗೆಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದರೆ ಮಸೀದಿಗಳಿರುತ್ತಲ್ವ, ಮಸೀದಿಯಲ್ಲಿ ಚೀಟ್ ಅಂತ ಹಾಕ್ತಾರೆ. ಆ ಚೀಟನ್ನು ಹಾಕ್ಸಿ ನಿಮ್ಮ ಮಗು ಹೆಲ್ತು ಮಗು ಹೆಲ್ತ್ ಏನೋ ಅಪ್ಸೆಟ್ ಆಗ್ತಿದೆ, ಒಂದು ಜ್ವರ ಬಂದರೂ ಅಷ್ಟೇ, ಫಸ್ಟು ಹೋಗಿ ಚೀಟ್ ಅಂತ ಹಾಕ್ಸಿ. ಮಗು ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ನೋಡಿ. ಇದನ್ನು ಯಾರು ಮೂಢನಂಬಿಕೆ ಅಂದರೂ ಪರವಾಗಿಲ್ಲ, ನನ್ನ my own experience. ನನ್ನ ಮಗಳಿಗೆ ತುಂಬಾ ಮೋಷನ್ ಹೋಗ್ತಾಯಿದ್ಲು. ಹೆಂಗೆ ಅಂದರೆ ಅವಳಿಗೆ ಮೋಷನ್ ತೀರಾ ತೊಳೆಯೋಕೆ ಹೋದ್ರೂ ಹಿಂದೆಯೇ ಮೋಷನು, ಒಂದು ಸೆಕೆಂಡು ಕೂಡ 5-5 ನಿಮಿಷಕ್ಕೂ ಮೋಷನ್ ಹೋಗ್ತಾಯಿದ್ಲು. ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಅವರು ಟ್ಯಾಬ್ಲೆಟ್ ಕೊಟ್ಟರು. ನೈಟೆಲ್ಲ ಅವಳಿಗೆ ಹೊಟ್ಟೆ ನೋವು ಬರೋದು, ಆವಾಗ ಮೋಷನ್ ಹೋಗೋದು, ಹೊಟ್ಟೆ ನೋವು ಬಂದಾಗ ಮೋಷನ್ ಹೋಗೋಳು. ತಿರ್ಗಾ ನಮ್ಮ ನೈಟು ಗಾಬರಿಯಾಗಿ ಬೆಳಗ್ಗೆ ಹೋಗಿ ಕೇಳಿದ್ವಿ ಡಾಕ್ಟ್ರನ್ನ, ನೀವು ಬೇಕಾದರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ, ಮಗುವಿಗೆ ಹೊಟ್ಟೆ ನೋವು ಬರುತ್ತೆ, ಅದು ದಿನೇ ದಿನೇ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಇನ್ನು 4-5 ಡೇಸ್ ಹಾಗೇ ಇರುತ್ತೆ, ಸೊ ಸ್ವಲ್ಪ ನಿಧಾನಕ್ಕೆ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾವು ಬರಬೇಕಾದ್ರೆ ಮಸೀದಿಗೆ ಹೋಗಿ ಚೀಟ್ ಹಾಕಿಸ್ಕೊಂಬಂದಿದ್ದಕ್ಕೆ ಮನೆಗೆ ಬರುವಷ್ಟೊತ್ತಿಗೆ ಅದು ನಿಂತೋಗಿತ್ತು. ಅಷ್ಟು ನನಗೆ ಆಶ್ಚರ್ಯ ಆಯಿತು. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್, ಯಾರು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಒಂದು ಚೀಟ್ ಹಾಕ್ಸಿ, ಬಾಲಗ್ರಹ ಆದರೂ ಅಷ್ಟೇ, ನೀವು ಹಾಸ್ಪಿಟ್ಲಿಗೆ ಹೋಗೋರಿದ್ರೆ ಹೋಗಿ, ಬಟ್ ಒಂದು ಚೀಟ್ ಹಾಕ್ಸೋದ್ರಿಂದ ಏನೂ ನಾವು ಕಳ್ಕೊಳ್ಳೋದಿಲ್ಲ. ಮಗು ಹೆಲ್ತ್ ತುಂಬಾ ಇಂಪಾರ್ಟೆಂಟು. ಯಾವುದ್ರಿಂದನಾದರೂ ಮೇಲಾಗಲಿ, ಒಂದು ಆಸ್ಪತ್ರೆಯಿಂದ ಮೇಲಾಗ್ಬೋದು, ಇಲ್ಲಾಂದರೆ ನಮ್ಮ ಒಂದು ನಂಬಿಕೆಯಿಂದಲೂ ನಮಗೆ ಮೇಲಾಗ್ಬೋದು. ಸೊ ನಿಮಗೆ ಈ ಟಾಪಿಕ್ಕು ಇಷ್ಟ ಆಯಿತು ಅಂತ ಅಂತಂದರೆ, ಬಾಲಗ್ರಹ ಆದರೆ ಇನ್ನೇನು ಮಾಡಿಸ್ಬೇಡಿ, ಚೀಟ್ ಒಂದು ಹಾಕ್ಸಿ. ಮತ್ತು ಮಗುಗೆ ಸ್ನಾನ ಮಾಡಿಸೋದಾಗಲಿ, ಆ ಸಂದಾಗಿದ್ದ ಟೈಮಲ್ಲಿ ಎಣ್ಣೆ ಹಚ್ಚೋದಾಗಲಿ, ಸ್ನಾನ ಮಾಡಿಸೋದಾಗಲಿ ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. Thank you.